ಇಷ್ಟೊಂದು ಜನ ಆಗಲ್ಲ.
7996.
ನೇತು ನಾನು ತನಿಯಲ್ಲ.
ಇವತ್ತು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ, ಮತ್ತೆ ತಿರ್ಗಾ 2-3 ದಿನ ಮಾಡಿಲ್ಲ. ಯಾಕಂದರೆ ಸ್ವಲ್ಪ ಕ್ಯಾಮ್ರಾ ಫಿಕ್ಸ್ ಮಾಡೋಕ್ಕೆ ಇಕ್ಕಿದೆ, ಅದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಮಾಡಿಲ್ಲ. ಸೊ ಇವತ್ತು ಮಾಡ್ತೀನಿ, ಅದಕ್ಕೆ ಫಿಕ್ಸ್ ಮಾಡಿ. ಇವತ್ತು ಬೆಳಗ್ಗೆ ಮನೆಯಲ್ಲೇ ನಾಷ್ಟ ಮಾಡ್ಕೊಂಡು 9 ಗಂಟೆಗೆ ಬಿಟ್ಟಿದ್ದೀನಿ ಡ್ಯೂಟಿ ಮನೆ. ಹಲೋ, ಯಾರು ಗುರು? ಹಲೋ, ಹಾಂ ಮೇಡಮ್, ರ್ಯಾಪಿಡೋ ಮೇಡಮ್. ಹಾಂ ಸರಿ ಮೇಡಮ್, ಆಯಿತು. ಸೊ ಫೋನ್ ಮಾಡಿದೆ ಗೈಸ್, 2 ನಿಮಿಷ ಅಂತ ಇನ್ನು ಇವಾಗಲೇ 3 ನಿಮಿಷ ಮೇಲಾಗೋಯ್ತು. ತಿರ್ಗಾ ಮತ್ತೆ 2 ನಿಮಿಷ ಬಂದೆ ಬಂದೆ ಅಂತ ಹೆಂಗೆ? ಅದೇ ನಾವೇನಾದರೂ 1 ನಿಮಿಷ ಲೇಟಾಗಿ ಬಂದ್ಬಿಟ್ರೆ ಕರೆಕ್ಟಾಗಿ ಇನ್ನೂ ಹತ್ರ ಏನು.
Madam 04
35.
ನೋಡ್ತೇನೆ. ಹಾಂ, ಎಣ್ಣೆ ಹಾಕಿಲ್ಲ ಗುರು ತಲೆಗೆ, ಎಣ್ಣೆ ಹಾಕಿಲ್ಲ, ಫುಲ್ ಕಣ್ಣಿಗೆ ಬೀಳ್ತೈತೆ ಕೂದಲೆಲ್ಲ. ಎಣ್ಣೆ ಹಾಕ್ಬೇಕಾಗಿತ್ತು, ಹಂಗೆ ಬಂದ್ಬಿಟ್ಟೆ. ಸೊ ಬಂದು ನಿಂತಿದ್ದೀನಿ ರ್ಯಾಪಿಡೋದಲ್ಲಿ ಇನ್ನೊಂದು ಬಾಡಿಗೆ. ಯಾರು ಕಾಣಿಸ್ತಾ ಇಲ್ಲ. ಶ್ರೀನಿವಾಸ್ ಯಾರೋ ಗಂಡಸೆ ಮೆಸೇಜ್ ಮಾಡಿದ್ದೆ, ಪ್ಲೀಸ್ ಕಮ್ ಪಿಕಪ್ ಪಾಯಿಂಟ್ ಅಂತ. 1 ಮಿನಿಟ್ ಬ್ರೋ ಅಂತ ಹಾಕವ್ರಪ್ಪ. ಒಂದು ನಿಮಿಷ ಕಾಯಬೇಕು. ಈ ಥರ ರಿಪ್ಲೈ ಮಾಡಿದ್ರೆ ಸ್ವಲ್ಪ ಖುಷಿ ಇರುತ್ತೆ, ಯಾಕಂದರೆ ಕ್ಯಾನ್ಸಲ್ ಮಾಡಲ್ಲ, ಪಕ್ಕ ಬರ್ತಾರಂತ.
బై.
ಯಾವ್ದಾ?
ఇంట్లో నేను జంప్ అయ్యేదానికి నెక్స్ట్ మంత్ సరే.
ಫೋಟೋ తీసుకోండి.
OTP ಹೇಳಿ,
ఇంట్లో చూపించే ఇంట్లో
OTP ಹೇಳಿ.
OTP.
ಇದೆ ಬ್ರೋ, 0941. ಬ್ರೋ, ಎಲ್ಲಿರುತ್ತೆ?
అదే అదే OTP.
ಹಾಂ,
సరే హుషారా, ఫోన్ చేస్తాను.
ಚೇಂಜ್ the ಹಿಂಸೆ, ಚೇಂಜೇ ಸಿಗಲ್ಲ, ಎಲ್ಲರೂ ಆನ್ಲೈನ್ ಮಾಡಿಬಿಡ್ತಾರ. ಸ್ವಲ್ಪ ಏನಿದೆ ಕರೆಕ್ಟ್ ಆಗಿದೆ.
ಬಾಟ್ಲ್ ಇವತ್ತು ವಾಟರ್ ಬಾಟ್ಲ್ ತಗೊಂಡೆ, ಮನೆಯಿಂದ ನೀರು ತಗೊಂಬಂದಿಲ್ಲ. ಡೈಲಿ ನನ್ನ ಮಗಳು ಇಕ್ತಾ ಇತ್ತು ನೀರು ಗಾಡೀಲಿ, ಇವತ್ತು ಯಾಕೋ ಇಕ್ಕಿಲ್ಲ, ಮರ್ತ್ಬಿಟ್ಟವಳೋ ಏನೋ ಗೊತ್ತಿಲ್ಲ. ನಾನು ಡೈಲಿ ಥರ ಇಕ್ಕೈತೆ ಬಿಡು ಅಂದ್ಬಿಟ್ಟು ಬಂದ್ಬಿಟ್ಟೆ. ಬಂದು ನೋಡ್ತೀನಿ ನೀರಿಲ್ಲ ಕುಡಿಯೋಕ್ಕೆ, ಅದಕ್ಕೆ ಒಂದು ಬಾಟ್ಲ್ ತಗೊಂಡೆ. ಬನ್ನಿ, ಇನ್ನೊಂದು ಬಾಡಿಗೆ ಬಿತ್ತು ರ್ಯಾಪಿಡೋದಲ್ಲಿ. ಬಟ್ ಎಲ್ಲ ಇವತ್ತು ಮಿನಿಮಮ್ ಬಾಡಿಗೆನೇ ಬೀಳ್ತಾ ಇದೆ. ಮಿನಿಮಮ್ ಬಾಡಿಗೆನೇ ಮಾಡೋಣ ಬನ್ನಿ, ಇವತ್ತು ಎಷ್ಟಾಗುತ್ತೆ ಅಷ್ಟು. ಬನ್ನಿ ಪಿಕಪ್ ಮಾಡೋಣ.
08
08
84.
ಲಾಸ್ಟ್.
ಫಾಸ್ಟಾ?
ಇದರಲ್ಲಿ ರೆಸ್ಟೋರೆಂಟ್
ಹ್ಞೂ ಆ್ಯಪೆಲ್ಲ ಮಾಡ್ತಾ ಇದ್ದೀರಾ?
ಹ್ಞೂ ಆಗಲ್ವಾ?
ಅದು ಆಗಲ್ಲ ಇವಾಗ, ಸ್ಟಾರ್ಟಿಂಗಲ್ಲೇ ಮಾಡಬೇಕದು.
QR code, QR code.
ಹಾಂ, ಇಲ್ಲಿದೆ ನೋಡಿ, ಬುಕ್ ಮಾಡ್ತೀರಲ್ಲ ಆವಾಗಲೇ ಇದು ಮಾಡಿದ್ರೆ ಆನ್ಲೈನಲ್ಲಿ ಆಗುತ್ತೆ ಡೈರೆಕ್ಟಾಗಿ.
ಹಾಂ.
ಸೊ ಎಷ್ಟು ಚೆನ್ನಾಗಿತ್ತು. ಸಿಂಗಲ್ ಮುದ್ದೆ ತಿಂದೆ, ಆಮೇಲೆ ಆ ಫ್ರೈಸು, ಬಟ್ ಶೇರ್ವ ಚೆನ್ನಾಗಿತ್ತು. ಸೌತೆಕಾಯಿ ನಿಂಬೆಕಾಯಿ ಇತ್ತು, ನಿಂಬೆಕಾಯಿ ಹಿಂಡ್ಕೊಂಡು ಶೇರ್ವದಲ್ಲಿ ತಿಂದೆ, ಸೂಪರಾಗಿ. 40 ರೂಪಾಯಿ ತೊಗೊಂಡು, ದುಡ್ಡಿಗೆ ಮೋಸ ಇಲ್ಲ ಬಿಡಿ. 50 ರೂಪಾಯಿ ಕೊಡೋರು. ಟೇಸ್ಟ್ ಚೆನ್ನಾಗಿತ್ತು, ಒಳ್ಳೆ ಟೇಸ್ಟ್. ಅದಕ್ಕೆ ನಾವು ಮಧ್ಯಾಹ್ನ ಟೈಮಲ್ಲಿ ಇಲ್ಲಿ ಎಲ್ಲಾದರೂ ಈ ಸರೌಂಡಿಂಗಲ್ಲಿದ್ದರೆ ಇಲ್ಲೇ ಬಂದು ಊಟ ಮಾಡ್ತೀನಿ. ಚೆನ್ನಾಗಿರುತ್ತೆ, ರೇಟು ಕಮ್ಮಿ, ಟೇಸ್ಟ್ ಅದೇ ಥರ ಇರುತ್ತೆ. ಕೆಲವ್ರು ಏನು ಮಾಡಿಬಿಡ್ತಾರೆ, ಚಿಕನ್ ಐಟಮ್ ಏನು ತೊಗೊಂಡಿಲ್ಲ ಅಂದರೆ ಸೇರ್ವ ಬೇರೆ ಥರ ಹಾಕ್ಬಿಡ್ತಾರೆ ರೈಸ್ಗೆ ಸೇರ್ವಾಗೆ. ಇವ್ರು ಆ ಥರ ಇಲ್ಲ, ಸೂಪರಾಗಿತ್ತು. ನೀವು ಇಲ್ಲೆಲ್ಲಾದ್ರೂ ಹತ್ರ ಇದ್ದರೆ ಇಲ್ಲೇ ಬಂದು ಊಟ ಮಾಡಿ. ಸೊ ಟೈಮ್ ಬಂದು ಎಷ್ಟಾಗಿದೆ ಅಂದರೆ ಇವಾಗ ಒಂದು ನಿಮಿಷ ತೋರಿಸ್ಬಿಡ್ತೀನಿ. ಟೈಮ್ ಬಂದು 2 ಗಂಟೆ ಆಗಿದೆ. ನಾನು ಡ್ಯೂಟಿ ಮಾಡಿರೋದು ಎಷ್ಟು ಸಂಪಾದನೆ ಮಾಡಿದ್ದೀನಿ ಅಂದರೆ ಊಬರಲ್ಲಿ 220 ಮಾಡಿದ್ದೀನಿ, ರ್ಯಾಪಿಡೋದಲ್ಲಿ 220 ಮಾಡಿದ್ದೀನಿ, ಟೋಟಲ್ 400 ರೂಪಾಯಿ. ಆಮೇಲೆ ಮೀಟ್ರ್ ಬಾಡಿಗೆ ಒಂದು 2 ಬಾಡಿಗೆ ಮಾಡಿದ್ದೀನಿ, 50 50, ಅದು 100 ರೂಪಾಯಿ ಆಗೋಯ್ತು. 100 ಇದೊಂದು 400. ಬೆಳಗ್ಗೆಯಿಂದ ಒಂದು 500 ರೂಪಾಯಿ ಮಾಡಿದ್ದೀನಿ 2 ಗಂಟೆಗೆ. ಏನು ಸಂಪಾದನೆ ಅರ್ಥ ಆಗ್ತಾಯಿಲ್ಲ. ಇದರಲ್ಲಿ ನನ್ನ ಊಟದ ಖರ್ಚೇನು, ಗ್ಯಾಸ್ ಖರ್ಚೇನು, ನನ್ನ ಮನೆಗೆ ಎತ್ಕೊಂಡು ಹೋಗೋದು ಎಷ್ಟು ಎತ್ಕೊಂಡು ಹೋಗೋದು, ತಲೆನೇ ಓಡ್ತಾ ಇಲ್ಲ. ಸರಿ ಗ್ಯಾಸ್ ಆಯ್ತು, ಇನ್ನೇನು ಮಾಡೋದು, ಡ್ಯೂಟಿ ಮಾಡೋಣ ಎಷ್ಟಾಗತ್ತೆ ಅಷ್ಟು. ನಮ್ಮ ಹುಡುಗಿ ಸ್ಕೂಲ್ ಬಿಟ್ಟೈತೆ ಇವಾಗ, ಸ್ಕೂಲ್ ಹತ್ರ ಐತೆ, ಕರ್ಕೊಂಡು ಹೋಗ್ತೀನಿ ಮನೆಗೆ ಇವಾಗ. ಥರ್ಡ್ ಕ್ಲಾಸ್ ಓದ್ತಾ ಐತೆ, ಗೌರ್ಮೆಂಟ್ ಸ್ಕೂಲು. ಕನ್ಪಡಲ್ಲ నువ్వు.
అక్క అంటారు అదే
ಅಕ್ಕ ಅಂటాರ.
అక్క
ಹಾಂ.
వాళ్ళందరూ అక్క అని పిలుస్తారు. అర్ధ లీటర్.
917.
ಬಸ್ಸಲ್ಲಿ ಹೋಗ್ತೀನಿ, ಬಸ್ಸಲ್ಲಿ ಹೋಗ್ತೀನಿ.
ಇಷ್ಟೊಂದು ಜನ ಆಗಲ್ವಲ್ಲ.
98 ಈ ಕಡೆ 5 ಗೊತ್ತು ಮಗಳೇ. ಈ ಕಡೆ ಬಾ. ಏ ಎದ್ದೇಳ ನೀನು, ಅಣ್ಣನ ದೂರ ಕೊಡೆ, ಮನುಷ್ಯನ ಕಡೆ.
ಯಶ್ವಿ.
ಅವಳ ಅವಳ ಕಡೆ ಕೊಡ್ತಾರೆ.
ಅಯ್ಯೋ.
ಇಷ್ಟೇ ಇಲ್ಲ ಬಾರ. ಬಾಯ್.
ಬಸ್ ಸ್ಟ್ಯಾಂಡ ಮೆಟ್ರೋ ಹಾಕಿದ್ರ ಮೇಡಮ್? ಹಾಂ, ಟರ್ಮಿನಲ್ ಅಂದರೆ ಇದೆ ಬಸ್ ಟರ್ಮಿನಲ್. ಅದು ಬಸ್ ಸ್ಟಾಪ್ ಅಂದರೆ ಬಸ್ ಸ್ಟಾಪ್ ಹೋಗುತ್ತೆ, ಟರ್ಮಿನಲ್ ಅಂದರೆ ಇದೇ ತಗೊಳ್ಳೋದು.
ಕೊಡ್ತೀನಿ ಬಿಡು.
ಇಲ್ಲ ಮೇಡಮ್,
ಇಟ್ಕಪ್ಪ ಇಲ್ಲಿ, ಇಲ್ಲಿ ಆಮೇಲೆ ಕೊಡೋರಿ. ಸುಮ್ಮನೆ ಇಟ್ಕೊ, ಆಮೇಲೆ ಕೊಡು. ಇಟ್ಕೊ, ಇವಳು ಹುಷಾರ್. ಎಷ್ಟಂತವ? 52.
10 ರೂಪಾಯಿ ಇದ್ರೆ ಕೊಡಿ, 10 ರೂಪಾಯಿ.
20 ರೂಪಾಯಿ ಇದೆ.
ನನ್ನ ಹತ್ರನೂ ಅದೇ ಇದೆ, 20. ಮೇಡಮ್ 10 ರುಪೀಸ್ ಇದ್ರೆ ನೋಡಿ. ನನ್ನ ಹತ್ರನೂ ಇದೆ.
ಇವಾಗ 5 ನಿಮಿಷ ಇದೆ.
ಇಲ್ಲ, 52 ಆಗಿದೆ.
ಸ್ಕ್ಯಾನ್ ಮಾಡ್ಲಾ ಇಲ್ಲ?
ಹಾಂ, ಮಾಡಿಬಿಡಿ.
ಸ್ಕ್ಯಾನ್ ಮಾಡ್ತೀನಿ, ಇಟ್ಕೊಳ್ಳಿ ಆ ಕಡೆ. ಅಲ್ಲೇ ಇರು ಮಗ, ನಿಮಿಷ. ಹಾ, ಹೇಗೆ ಇಳಿತೀಯಾ? ತೋರಿಸ್ತೀನಿ ತಡಿ.
ಹಿಂದೆ ಇದೆ ನೋಡಿ ಮೇಡಮ್.
ಅಲ್ಲೇ ಇರು.
ಅವಳು ಹುಷಾರು. ಕೈ ಕೊಡು ಮಂಗ ರೆಡಿ ಮಾಡು.